ಅರೆ ಅರೆ ತಮ್ಮ, ಓಂ ಶಾಂತಿ. ನೀವು ತಂದೆಯ ಬಳಿ ರಿಫ್ರೆಶ್ ಆಗಲು ಬರುತ್ತೀರಿ. ತಂದೆಯೊಂದಿಗೆ ಮಿಲನ ಮಾಡುವುದರಿಂದ ಭಕ್ತಿ ಮಾರ್ಗದ ದಣಿವೆಲ್ಲವೂ ದೂರವಾಗಿ ಬಿಡುತ್ತದೆ. ಧೈರ್ಯ ಎಂದರೆ ಕೇವಲ ಹೊಡೆದಾಟಕ್ಕಿಳಿಯುವುದಲ್ಲ, ಬದುಕಿನ ಸಮಸ್ಯೆಗಳಿಗೆ ಪರಿಹಾರ ಕಂಡು ಹಿಡಿಯಬಲ್ಲ ಸಾಮರ್ಥ್ಯ, ಒತ್ತಡದ ಪರಿಸ್ಥಿತಿ ನಿಭಾಯಿಸುವ ತಾಕತ್ತು ಕೂಡ ಧೈರ್ಯವೇ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ನೀವು ಮಕ್ಕಳನ್ನ ತಂದೆಯು ಯಾವ ವಿಧಿಯಿಂದ ರಿಫ್ರೆಶ್ ಮಾಡ್ತಾರೆ ಗೊತ್ತಾ? ತಂದೆಯು ಜ್ಞಾನವನ್ನ ಹೇಳಿ ಹೇಳಿ ನಿಮ್ಮನ್ನ ರಿಫ್ರೆಶ್ ಮಾಡ್ತಾರೆ. ನೆನಪಿನಿಂದಲೇ ನೀವು ಮಕ್ಕಳು ರಿಫ್ರೆಶ್ ಆಗ್ತೀರಾ. ವಾಸ್ತವದಲ್ಲಿ ಸತ್ಯುಗ ಸತ್ಯವಾದ ವಿಶ್ರಾಮಪುರಿಯಾಗಿದೆ. ಅಲ್ಲಿ ಯಾವುದೇ ವಸ್ತುವನ್ನ ಪ್ರಾಪ್ತಿ ಮಾಡಿಕೊಳ್ಳುವ ಪರಿಶ್ರಮ, ಯಾವುದೇ ಅಪ್ರಾಪ್ತಿಯ ವಸ್ತು ಇರೋದಿಲ್ಲ. ಶಿವ ತಂದೆಯ ಮಡಿಲಿಗೆ ಬರುತ್ತಿದ್ದಂತೆ ನೀವು ಮಕ್ಕಳಿಗೆ ವಿಶ್ರಾಮ ಸಿಗುತ್ತೆ, ದಣಿವೆಲ್ಲವೂ ದೂರವಾಗುತ್ತೆ. ಓಂ ಶಾಂತಿ. ತಂದೆ ತಿಳಿಸ್ತಾರೆ, ಜೊತೆಯಲ್ಲಿ ಈ ದಾದಾರವರು ಸಹ ತಿಳಿಸ್ತಾರೆ. ಯಾಕೆಂದ್ರೆ ತಂದೆಯು ಇವರ ಮೂಲಕ ಕುಳಿತು ತಿಳಿಸುತ್ತಾರೆ. ಹೇಗೆ ನೀವು ತಿಳಿದುಕೊಳ್ಳುವಿರೋ ಅದೇ ರೀತಿ ಈ ದಾದಾರವರು ತಿಳಿದುಕೊಳ್ತಾರೆ. ಇವರಿಗೆ ಭಗವಂತ ಎಂದು ಹೇಳಲಾಗುವುದಿಲ್ಲ, ಇದು ಭಗವಾನ್ ವಾಚ. ತಂದೆಯು ಏನನ್ನ ತಿಳಿಸ್ತಾರೆ? ಬಾಬಾ ಹೇಳ್ತಾರೆ, ಆತ್ಮಾಭಿಮಾನಿಯಾಗಿ ಎಂದು ತಿಳಿಸ್ತಾರೆ.
ಮಕ್ಕಳು ತಿಳಿಸದೇ ಇದ್ದರೆ ತಮ್ಮ ತಂದೆಯು ಹೇಳುತ್ತಾರಲ್ಲವೇ, ನೀವೇನು ಕಲ್ಲು ಬುದ್ಧಿಯವರೇ, ಅನ್ಯರಿಗೆ ತಿಳಿಸಲು ಆಗುವುದಿಲ್ಲವೇ? ಯಾವಾಗ ತಾನು ಪಾರಸ ಬುದ್ಧಿಯವರಾಗುವರೋ ಆಗ ಅನ್ಯರನ್ನು ಮಾಡುವರು. ಒಳ್ಳೆಯ ಪುರುಷಾರ್ಥ ಮಾಡಬೇಕು, ಇದರಲ್ಲಿ ನಾಚಿಕೆಯ ಮಾತಿಲ್ಲ. ಆದರೆ ಮನುಷ್ಯರ ಬುದ್ಧಿಯಲ್ಲಿ ಅರ್ಧಕಲ್ಪದ ಯಾವ ಉಲ್ಟಾ ಮತಗಳು ತುಂಬಿವೆಯೋ ಅವು ಬಹುಬೇಗನೆ ಮರೆಯುವುದಿಲ್ಲ. ಎಲ್ಲಿಯವರೆಗೆ ತಂದೆಯನ್ನು ಯಥಾರ್ಥವಾಗಿ ಅರಿತುಕೊಂಡಿಲ್ಲವೋ ಅಲ್ಲಿಯವರೆಗೆ ಆ ಶಕ್ತಿಯು ಬರಲು ಸಾಧ್ಯವಿಲ್ಲ. ಈ ವೇದಶಾಸ್ತ್ರ ಇತ್ಯಾದಿಗಳಿಂದ ಮನುಷ್ಯರು ಏನೂ ಸುಧಾರಣೆಯಾಗುವುದಿಲ್ಲ. ದಿನ ಪ್ರತಿದಿನ ಇನ್ನೂ ಕೆಡುತ್ತಲೇ ಬಂದಿದ್ದಾರೆ. ಸತೋ ಪ್ರಧಾನರಿಂದ ತಮೋ ಪ್ರಧಾನರೇ ಆಗಿದ್ದಾರೆ ಅಂತ ಬಾಬಾ ಹೇಳ್ತಾರೆ. ತಮ್ಮ ಎಲ್ಲೂ ಎಡವದಂತೆ ನಡೆಯುವುದು ದೊಡ್ಡದಲ್ಲ, ಎಷ್ಟು ಬಾರಿ ಬಿದ್ದರೂ ಎದ್ದು ಮುನ್ನಡೆಯುವುದು ಶ್ರೇಷ್ಠ ಸಾಧಕನ ಲಕ್ಷಣ.
ಅಣ್ಣ, ಬಾಬಾ ಹೇಳ್ತಾರೆ, ತಂದೆಯ ನೆನಪಿನಿಂದಲೂ ಸಹ ಎಷ್ಟೊಂದು ರಿಫ್ರೆಶ್ ಆಗ್ತೀರಾ ಮತ್ತು ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗ್ತೀರಾ. ಸತೋ ಪ್ರಧಾನರಾಗುವುದಕ್ಕಾಗಿ ನೀವು ಇಲ್ಲಿ ತಂದೆಯ ಬಳಿ ಬರ್ತೀರಿ. ತಂದೆ ತಿಳಿಸ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಂದೆಯನ್ನ ನೆನಪು ಮಾಡಿ. ಇಡೀ ಸೃಷ್ಟಿ ಚಕ್ರವು ಹೇಗೆ ಸುತ್ತುತ್ತೆ, ಸರ್ವ ಆತ್ಮಗಳಿಗೆ ವಿಶ್ರಾಂತಿಯು ಎಲ್ಲಿ ಮತ್ತು ಹೇಗೆ ಸಿಗುತ್ತೆ ಎಂಬುದನ್ನ ತಂದೆ ತಿಳಿಸ್ತಾರೆ. ಎಲ್ಲರಿಗೂ ತಂದೆಯ ಸಂದೇಶವನ್ನು ಕೊಡುವುದು ನಿಮ್ಮ ಕರ್ತವ್ಯವಾಗಿದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ನೀವು ನನ್ನನ್ನ ನೆನಪು ಮಾಡಿದ್ರೆ ನೀವು ಈ ಆಸ್ತಿಗೆ ಮಾಲೀಕರಾಗ್ಬಿಡ್ತೀರಾ. ತಂದೆಯು ಈ ಸಂಗಮ ಯುಗದಲ್ಲಿ ಹೊಸ ಸ್ವರ್ಗದ ಪ್ರಪಂಚವನ್ನ ರಚಿಸ್ತಾರೆ. ಅಲ್ಲಿ ನೀವು ಹೋಗಿ ಮಾಲೀಕರಾಗ್ತೀರಿ. ಮತ್ತೆ ದ್ವಾಪರದಲ್ಲಿ ಮಾಯಾ ರಾವಣನ ಮೂಲಕ ನಿಮಗೆ ಶಾಪ ಸಿಗುತ್ತೆ. ಆದ್ರಿಂದ ಪವಿತ್ರತೆ, ಸುಖ, ಶಾಂತಿ, ಧನ ಇತ್ಯಾದಿ ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತೆ ಅಣ್ಣ.
ಮಕ್ಕಳೇ, ದೇಹಾಭಿಮಾನಿಗಳಾಗಬೇಡಿ. ದೇಹಾಭಿಮಾನದಿಂದ ಆತ್ಮದ ಶಕ್ತಿಯು ಸಮಾಪ್ತಿಯಾಗುತ್ತದೆ. ಆತ್ಮಾಭಿಮಾನಿಯಾಗುವುದರಿಂದ ಶಕ್ತಿಯು ಜಮಾ ಆಗುತ್ತದೆ. ತಂದೆಯು ತಿಳಿಸುತ್ತಾರೆ, ನಾಟಕದ ರಹಸ್ಯವನ್ನು ಬಹಳ ಚೆನ್ನಾಗಿ ಅರಿತುಕೊಂಡು ಹೋಗಬೇಕಾಗಿದೆ. ಈ ಅವಿನಾಶಿ ನಾಟಕದ ರಹಸ್ಯವನ್ನು ಯಾರು ಒಳ್ಳೆಯ ರೀತಿಯಲ್ಲಿ ಅರಿತುಕೊಂಡಿದ್ದಾರೆಯೋ ಅವರು ಸದಾ ಹರ್ಷಿತರಾಗಿರುತ್ತಾರೆ. ಈ ಸಮಯದಲ್ಲಿ ಮನುಷ್ಯರು ಮೇಲೆ ಹೋಗುವ ಪರಿಶ್ರಮವನ್ನು ಎಷ್ಟೊಂದು ಮಾಡುತ್ತಾರೆ. ಮೇಲೆ ಒಂದು ಪ್ರಪಂಚವಿದೆಯೆಂದು ತಿಳಿಯುತ್ತಾರೆ. ನಿಮ್ಮ ಹೋರಾಟದಿಂದ ಎಂದೂ ಹಿಂದಕ್ಕೆ ಸರಿಯಬೇಡಿ. ಬಹುತೇಕ ಸಂದರ್ಭಗಳಲ್ಲಿ ಒಳ್ಳೆಯ ಮತ್ತು ಮಹಾನ್ ಕೆಲಸಗಳಿಗೆ ಸಮಯ ಹಿಡಿಯುತ್ತದೆ. ಫಲ ಬರುವುದು ತಡವಾದ ಮಾತ್ರಕ್ಕೆ ನೀವು ವಿಫಲರಾದಿರಿ ಎಂದರ್ಥವಲ್ಲ.
ಅಣ್ಣ, ಬಾಬಾ ಹೇಳ್ತಾರೆ, ಪ್ರತಿಯೊಬ್ಬರ ಬುದ್ಧಿಯಲ್ಲಿ ಅಂತರವಿರುತ್ತೆ. ಯಾಕೆಂದ್ರೆ ಆತ್ಮವು ಮನಸ್ಸು ಬುದ್ಧಿಯಿಂದ ಕೂಡಿದೆ ಅಲ್ವೇ? ಮಕ್ಕಳಿಗೆ ತಿಳಿದಿದೆ, ನಾವು ವಿದ್ಯಾರ್ಥಿ ವೇತನವನ್ನ ತೆಗೆದುಕೊಳ್ಬೇಕಾಗಿದೆ ಅಂದಮೇಲೆ ಒಳಗೆ ಎಷ್ಟೊಂದು ಖುಷಿಯಾಗುತ್ತೆ. ಎಲ್ಲಿಯೂ ಸಹ ಒಳಗಡೆ ಬರುತ್ತಿದ್ದಂತೆಯೇ ಸಮ್ಮುಖದಲ್ಲಿ ಈ ಗುರಿ ಧ್ಯೇಯದ ಚಿತ್ರವನ್ನ ನೋಡಿದಾಗ ಅವಶ್ಯವಾಗಿ ಖುಷಿಯಾಗುವುದು. ಯಾಕೆಂದ್ರೆ ನಾವು ಈ ದೇವಿ ದೇವತೆಗಳಾಗುವುದಕ್ಕಾಗಿ ಇಲ್ಲಿ ಓದುತ್ತಿದ್ದೇವೆ ಎಂದು ನಿಮಗೆ ತಿಳಿದಿದೆ. ಇನ್ನೊಂದು ಜನ್ಮದ ಗುರಿ ಧ್ಯೇಯವನ್ನ ನೋಡುವ ಇಂತಹ ಶಾಲೆಯು ಮತ್ಯಾವುದೂ ಇರುವುದಿಲ್ಲ. ನೀವು ನೋಡುತ್ತೀರಿ, ನಾವೇ ಲಕ್ಷ್ಮೀನಾರಾಯಣರ ತರಹ ಆಗ್ತೇವೆ. ಈಗ ನಾವು ಸಂಗಮ ಯುಗದಲ್ಲಿದ್ದೇವೆ ಮತ್ತು ಭವಿಷ್ಯದಲ್ಲಿ ಈ ಲಕ್ಷ್ಮೀನಾರಾಯಣರಂತೆ ಆಗುವ ವಿಧಿಯನ್ನು ಓದುತ್ತೇವೆ.
ಅವಿನಾಶಿ ನಾಟಕದ ರಹಸ್ಯವನ್ನು ಯಥಾರ್ಥವಾಗಿ ಅರಿತುಕೊಂಡು ಹರ್ಷಿತರಾಗಿರಬೇಕಾಗಿದೆ. ಈ ನಾಟಕದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರವೂ ಬೇರೆ ಬೇರೆಯಾಗಿದೆ. ಅದನ್ನವರು ಚಾಚು ತಪ್ಪದೆ ಅಭಿನಯಿಸುತ್ತಿದ್ದಾರೆ. ತಮ್ಮ ಲಕ್ಷ್ಯವನ್ನು ಮುಂದಿಟ್ಟುಕೊಂಡು ಖುಷಿಯಲ್ಲಿ ನಲಿಯಬೇಕಾಗಿದೆ. ಬುದ್ಧಿಯಲ್ಲಿರಲಿ, ನಾವು ಈ ವಿದ್ಯೆಯಿಂದ ಇಂತಹ ಲಕ್ಷ್ಮೀನಾರಾಯಣರಾಗುತ್ತೇವೆ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ವರದಾನ ಕೊಡ್ತಿದ್ದಾರೆ, ನೆನಪು ಮತ್ತು ಸೇವೆಯ ಶಕ್ತಿಶಾಲಿ ಆಧಾರದ ಮೂಲಕ ತೀವ್ರ ಗತಿಯಿಂದ ಮುಂದುವರಿಯುವಂತಹ ಮಾಯಾಜೀತ್ ಭವ. ಬ್ರಾಹ್ಮಣ ಜೀವನದ ಆಧಾರ ನೆನಪು ಮತ್ತು ಸೇವೆಯಾಗಿದೆ. ಈ ಎರಡು ಆಧಾರ ಸದಾ ಶಕ್ತಿಶಾಲಿಯಾಗಿದ್ದಾಗ ತೀವ್ರ ಗತಿಯಿಂದ ಮುಂದುವರಿಯುತ್ತೀರಿ. ಒಂದು ವೇಳೆ ಸೇವೆ ಬಹಳಷ್ಟು ಇದೆ, ನೆನಪಿನ ಬಹಳ ಬಲ ಇಲ್ಲದಿದ್ದಾಗ ಅಥವಾ ನೆನಪು ಚೆನ್ನಾಗಿದ್ದು ಸೇವೆಯಲ್ಲಿ ಬಲಹೀನವಾಗಿದ್ದಾಗ ತೀವ್ರಗತಿಯಾಗಲು ಸಾಧ್ಯವಿಲ್ಲ. ನೆನಪು ಮತ್ತು ಸೇವೆ ಎರಡರಲ್ಲಿಯೂ ತೀವ್ರಗತಿಯಾಗಲು ಸಾಧ್ಯವಿಲ್ಲ. ನೆನಪು ಮತ್ತು ಸೇವೆ ಎರಡೂ ತೀವ್ರಗತಿಯ ಅವಶ್ಯಕತೆ ಇದೆ. ನೆನಪು ಮತ್ತು ನಿಸ್ವಾರ್ಥ ಸೇವೆ ಜೊತೆ ಜೊತೆಯಲ್ಲಿದ್ದಾಗ ಮಾಯಾಜೀತ ಆಗುವುದು ಸಹಜವಾಗಿದೆ. ಪ್ರತಿ ಕರ್ಮದಲ್ಲಿ ಕರ್ಮ ಸಮಾಪ್ತಿಯ ಮೊದಲು ಸದಾ ವಿಜಯ ಕಂಡುಬರುವುದು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಈ ಸಂಸಾರವನ್ನ ಅಲೌಕಿಕ ಆಟ ಮತ್ತು ಪರಿಸ್ಥಿತಿಗಳನ್ನ ಅಲೌಕಿಕ ಆಟದ ವಸ್ತುವಿನ ಸಮಾನ ತಿಳಿದುಕೊಳ್ಳಿ ಮತ್ತು ನಡೆಯುತ್ತಾ ಇರಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.